ಟೈಮ್ ಜಾಬ್ಗೆ ಅಂತೇಳಿ ನಾನು ತೋಟಕ್ಕೆ ಗೊಬ್ಬರ ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನ ಅಪ್ಲೈ ಮಾಡ್ಕೊಂಡೆ.
ಬರೀ 3 ಮರಿಯಿಂದ,
3 ಮರಿ ಒಂದು ಆದಾಯ ಒಂದು 6 ರಿಂದ 7 ಲಕ್ಷ ತಗೊಂಡಿದ್ದೀನಿ.
ಬರೀ
ಹತ್ತತ್ರ ರೀಚ್ ಆಯ್ತು ಸರ್ ಮರಿಗಳು.
3 ಮರಿ, ಬರೀ 3 ಮರಿಯಿಂದ ಇಷ್ಟು ಲೆವೆಲಿಗೆ ಬಂದಿದ್ರ.
100 ಮರಿ ಹತ್ತತ್ರ ರೀಚ್ ಆಗಿ ಈಗ ಹೆಣ್ಣು ಮರಿಗಳೆಲ್ಲ ಸೇಲ್ ಮಾಡ್ಕೊಂಡು. ಸರ್, ನನ್ನ ಹೆಸರು ರಾಕೇಶ್ ಅಂತೇಳಿ, ಚನ್ನಪ್ಪನ ಪಾಳ್ಯ, ಚಿಕ್ಕನಾಯಕನಹಳ್ಳಿ ತಾಲೂಕು, ಹಂದನಕೆರೆ ಹೋಬಳಿ, ತುಮಕೂರು ಡಿಸ್ಟಿಕ್ಕು.
ಹಾಂ ಹಾಂ
ಅಷ್ಟು JCB operator ಕೆಲಸ ಮಾಡ್ತಿದ್ದೆ.
ಹಾಂ
ಇದನ್ನ ಪಾರ್ಟ್ ಟೈಮ್ ಜಾಬ್ಗೆ ಅಂತೇಳಿ ನಾನು ತೋಟಕ್ಕೆ ಗೊಬ್ಬರ ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನ ಅಪ್ಲೈ ಮಾಡ್ಕೊಂಡೆ.
ಹಾಂ.
ಇದು ಮಾಡ್ದಾಗ್ಲಿಂದ ಸರ್ ನಾನು ಸೀಸನ್ ಇದ್ದಾಗ JCB ಕೆಲಸ ಮಾಡ್ತೀನಿ. ಸೀಸನ್ ಇದ್ದಾಗ ನಮ್ಮ ಅಪ್ಪಾಜಿ ಅಮ್ಮ ನಮ್ಮ ಸೀಸನ್ ಅಲ್ಲಿ ನೋಡ್ಕೊಂತಾರೆ, ಸೀಸನ್ ಇದ್ದಾಗ ನಾನು ಅವ್ರ ಜೊತೆ ನೋಡ್ಕೊಂತೀನಿ. ಇದೇನು ಅಂತಂದ್ರೆ ಇನ್ಕಮ್ ಚೆನ್ನಾಗಿದೆ ಸರ್, ರಿಸ್ಕ್ ಕಮ್ಮಿ. ಆ JCB ಕೆಲ್ಸಕ್ಕೆ ಹೋದ್ರೆ ನಾವು ಬೆಳಗಿನ ಸಾಯಂಕಾಲ ಕೆಲಸ ಮಾಡ್ಬೇಕು. ಇಲ್ಲಿ ಪಾರ್ಟ್ ಟೈಮ್ ಯಾವಾಗ 2 ಅವರ್ ಕೆಲಸ ಮಾಡಿದ್ರೆ 2 ಅವರ್ 3 ಅವರ್ ಮೇವ್ ಹಾಕೋದು, ಮತ್ತೆ ಒಂದು ಸಂಜೆ ಟೈಮ್ ಫೀಡ್ ಹಾಕೋದು, ನೀರಿನ ಆಟೋಮೆಟಿಕ್ ಆಗಿ ಹೋಗ್ತವೆ. ನೀರು ಕುಡ್ಕೊಂಡು ಆರಾಮಾಗಿರ್ತಾರೆ ಸರ್, ಏನು ನಮ್ಗೆ ಟೆನ್ಷನ್ ಇರಲ್ಲ. ಕೆಲ್ಸಕ್ಕೆ ಹೋದ್ರೆ ಬರೋ ಸಂಜೆ ಲೇಟ್ ಆಗುತ್ತೆ, 6 ಗಂಟೆ 7 ಗಂಟೆ. ಇದು ಒಂಥರ ಮಾಡೋ ಅಂತಾರೆ ಜಮೀನ್ ಇದು ಮಾಡಿದ್ರೆ ಒಳ್ಳೆ ಗುಡ್ ಪರ್ಫಾರ್ಮೆನ್ಸ್ ಸರ್ ಇದು ಶೆಡ್ಡಿಂದ.
ಈಗ ಯಾರು ನೋಡ್ಕೊಳಾರ ಯಾರು? ನೀವು JCB ಕೆಲ್ಸಕ್ಕೆ ಹೋದ್ರಿ
ನಮ್ಮ ಅಪ್ಪಾಜಿ, ನಮ್ಮ ಅಮ್ಮ, ನಮ್ಮ ಮನೆಯವ್ರು ನೋಡ್ಕೊಂತಾರೆ ಸರ್.
ಅವರೇ ನೋಡ್ಕೊಂಡು ಎಲ್ಲ ಫುಡ್ಡು ಎಲ್ಲ ಹಾಕೋದು ಅವರೇ.
ಫುಡ್ಡು ಎಲ್ಲ ಹಾಕೋದು, ಮೆಡಿಸನ್ ಎಲ್ಲ ನೋಡಿ ಮೇಂಟೈನ್ ಮಾಡ್ಕೊಂತಾರೆ ಸರ್.
ಈಗ ನೀವಿಲ್ಲ ಅಂದ್ರು ಅವರು ಮೇಂಟೈನ್ ಮಾಡ್ತಾರೆ.
ಫೀಡು ಸೈಲೇಜ್ ಎಲ್ಲ ಮಾಡ್ಕೊಂತೀವಿ ನಾವು.
ಹಾಂ.
ಸೈಲೇಜ್ ಎಲ್ಲ ಸ್ಟಾಕ್ ಇರೋದ್ರಿಂದ ಫೀಡ್ ತಕೊಂಡು ಹಾಕೋದು, ರಾಗಿ ಹುಲ್ಲು ಎಲ್ಲ ಸ್ಟೋರೇಜ್ ಮಾಡಿರ್ತೀವಿ ಸರ್.
ಇವನು ಹೊರಕ್ಕೇನು ಬಿಡಲ್ವಾ?
ಬಿಡೋದಲ್ಲ ಸರ್ ಅವನು ಯಾವುದು ಆಡ್ನು ಬಿಡಲ್ಲ
ಯಾವನು ಬಿಡಲ್ಲ, ಕುರಿನೂ ಬಿಡಲ್ಲ, ಆಡು ಬಿಡಲ್ಲ. ಈಗ ಆಡು ನೀವು ಇದೇ ಆಡು ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ ಕುರಿ ಸ್ಟಾರ್ಟ್ ಮಾಡಿದ್ರ?
ಸರ್. ಫಸ್ಟು ಆಡ್ ಸ್ಟಾರ್ಟ್ ಮಾಡಿ ಸರ್.
ಆಡು ಎಷ್ಟು ಮರಿಯಿಂದ ಸ್ಟಾರ್ಟ್ ಮಾಡಿರಿ ಸರ್ ನೀವು?
ಹಾಂ ಸರ್, ಆಡ್ ನಾವು 3 ಮರಿಯಿಂದ ಸ್ಟಾರ್ಟ್ ಮಾಡಿ ಸರ್.
ಬರೇ 3 ಮರಿಯಿಂದ.
3 ಮರಿ
ಈಗ ಎಷ್ಟು ವರ್ಷ ಆಯ್ತು ಆಡು ಸ್ಟಾರ್ಟ್ ಮಾಡಿ?
ಆಡ್ ಸ್ಟಾರ್ಟ್ ಮಾಡಿ ಸರ್ ಒಂದು 3-3.5 ವರ್ಷ ಆಯ್ತು
ಎಷ್ಟು ಆದಾಯ ತಗೊಂಡಿರ್ಬೋದು ನೀವೀಗ?
ಸರ್. ಒಂದು ಆದಾಯ ಒಂದು 6 ರಿಂದ 7 ಲಕ್ಷ ತಗೊಂಡಿದ್ದೀನಿ.
ಬರೇ 5 ಮೂರಿಂದ ಮೂರಿಂದ ಇಷ್ಟು ಹೆಚ್ಚಾಗಿ.
3ರಿಂದ ಇಷ್ಟು ಆಡು ಸಾಕೀನಿ ಸರ್. ಇದರಲ್ಲಿ ಅಷ್ಟು ಮಾರಿ ಸರ್ ಮರಿಗಳ.
ಹಾಂ,
ಈಗ ಇರೋದು ಇಷ್ಟು ಅಲ್ದಲ್ಲೇ ಒಂದು 100 ಹತ್ತತ್ರ ರೀಚ್ ಆಯ್ತು ಸರ್ ಮರಿಗಳು.
3 ಮರಿ, ಬರೇ 3 ಮರಿಯಿಂದ ಇಷ್ಟು ಲೆವೆಲಿಗೆ ಬಂದಿದ್ದೀರ.
100 ಮರಿ ಹತ್ತತ್ರ ರೀಚ್ ಆಗಿ ಈಗ ಹೆಣ್ಣು ಮರಿಗಳೆಲ್ಲ ಸೇಲ್ ಮಾಡ್ಕೊಂಡು ವಾತ್ಗಳು ಅಷ್ಟು ಫ್ಯಾಟ್ನಿಂಗ್ ಮಾಡ್ಕೊಂಡು ಶೆಡ್ ಸಾಕಲ್ಲ ಸರ್ ಕೂಡಕ್ಕೆ ಈಗ. ಅದಕ್ಕೋಸ್ಕರ ಈಗ ಇಷ್ಟು ಕಡಿಮೆ ಮಾಡ್ಕೊಂಡಿದೀನಿ. ಆಮೇಲೆ ಆಡಿಂದ ಏನು ಅಂದ್ರೆ ಸರ್, ಆಡಿಂದು ಚಂದ. ನಾವು ಮೊದ್ಲು ಸರ್ ಆಡಿನ ಬ್ರೀಡಿಂಗ್ ಮಾಡ್ತಿದ್ದೆ. ಬ್ರೀಡಿಂಗ್ ಅಲ್ಲಿ ಆಡು ಸ್ವಲ್ಪ ಗಲಾಟೆ ಜಾಸ್ತಿ ಸರ್. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಮರಿ ಆಡು ಮರಿಗಳನ್ನ ಸಪ್ರೇಟ್ ಮಾಡ್ಬೇಕು, ಸಪ್ರೇಟ್ ಬಾಕ್ಸ್ ಕೊಡ್ಬೇಕು. ಒಂದ್ ಸ್ವಲ್ಪ ರಿಸ್ಕ್ ಆಗ್ತಿತ್ತು ಅವನ್ನ ಕುಡ್ಸೋದು ಇದ್ ಮಾಡೋದು. ಸಪ್ರೇಟ್ ಶೆಡ್ ಇದ್ರೆ ಮಾಡ್ಬೋದು, ಈಗ ಶೆಡ್ ಇಲ್ವಲ್ಲ, ಅದಕ್ಕೋಸ್ಕರ ಏನ್ ಮಾಡ್ತಾ ಇದೀವಿ ಅಂದ್ರೆ ಕಡ್ ಕಡ್ ಮೇಲೆ ಮಾಡ್ಕೊಂತ ಇದ್ದೀನಿ ಇರೋ ಬಾಕ್ಸ್ ಅಲ್ಲಿ. ಇದಕ್ಕೆ ಇನ್ನು ಸಾಲದ, ಇನ್ನೂ ದೊಡ್ಡ ಶೆಡ್ ಮಾಡ್ಬೇಕು ಅಂತ ಆಸೆ ಐತಿ. ಬಟ್ ಈ ಮರಿಗಳಿಗೆ ಈಗ ಸದ್ಯಕ್ಕೆ ಇರೋವಷ್ಟಕ್ಕೆ 5 ಮರಿಗಳು ಬ್ರೀಡಿಂಗ್ ಮರಿ ಆಡಿದಾವೆ ಸರ್, ಪ್ರೆಗ್ನೆಂಟ್ ಆಡುಗಳು. ಈಗ ಒಂದ್ ಮರಿ ಹಾಕೈತೆ ಅದು, ಎರಡ್ ಮರಿ ಮತ್ತೆ 3 ಮರಿ ಆಗ್ತಾ ಇದೆ. ಆಡಿಂದ ಏನ್ ಇನ್ಕಮ್ ಅಂದ್ರೆ ಸರ್ ವರ್ಷಕ್ಕೆ 2 ಸೋಲು.
ಈಗ ಆಡ್ನು ನಾಟಿವೇ ಸಾಕಿದಿರ ನಿಮ್?
ನಾಟಿನೇ ಸಾಕಿ ಸರ್ ಆಡು. ಆಡಿಗೆ ಏನಂದ್ರೆ ಹೊರಗಡೆ ಆಡುಗಳು ಸಾಕಕ್ಕೆ ಸರ್ ನಮ್ ಕಡೆ ಸೇಲಿಂಗ್ ಮಾಡ ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಯ್ತು ಸರ್. ನಾವು ಸಾಕೋದೇ ದೊಡ್ಡ ವಿಚಾರ ಅಲ್ಲ ಸರ್, ಮಾರ್ಕೆಟಿಂಗ್ ಮಾಡ್ಬೇಕು ಫಸ್ಟ್. ಮಾರ್ಕೆಟಿಂಗ್ ಕಂಡ್ಕೊಂಡ್ರೆ ನಾವು ಸಾಕ್ಬೇಕು ಸರ್. ಇಲ್ಲ ನಾವು ಮೊದ್ಲೇ ಸಾಕ್ಬಿಟ್ಟು ಮಾರ್ಕೆಟಿಂಗ್ ಆಗ್ತಿಲ್ಲ ಅಂದ್ರೆ ಅದು ನಾವು ಮಾಡಿದ್ದ ಕೆಲಸ ಫೇಲೂರು
ಈಗ ನಿಮಗೆ ಆಡ ನಾಟಿ ಆಡು ಚಂದನ, ಈಗ ಬ್ರೀಡಿಂಗ್ ಆಡುಗಳು ಚಂದನ ಬೇರೆ
ಸರ್. ಈಗ ಬ್ರೀಡಿಂಗ್ ಆಡುಗಳು ಚಂದ, ಅವು ನೋಡಿದ್ರೆ ಫಾಸ್ಟ್ ಗ್ರೋತಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಕೈತೆ ಸರ್ ಇಲ್ಲಿ ನಮ್ಗೆ.
ಇವಕ್ಕೆಲ್ಲ ಇಲ್ಲೇ ಲೋಕಲ್ ಮಾರ್ಕೆಟಿಂಗ್ ಅಲ್ಲಿ
ಈ ಲೋಕಲ್ ಮಾರ್ಕೆಟಿಂಗ್ ನಮ್ ಚಿಕ್ಕನಹಳ್ಳಿ ಸಂತೆಲಿ ನಾಟಿ ವಾತ ಅಂದ್ರೆ ಇಲ್ಲಿಗೆ ಬರ್ತಾರೆ ಸರ್. ಡಿಮ್ಯಾಂಡ್ ಸಿಕ್ಕಾಬಟ್ಟೆ ವಾತ್ಗಳಿಗೆ ಅಂದ್ರೆ ಹುಡ್ಕೊಂಡ್ ಬರ್ತಿರ್ತಾರೆ ಸರ್.
ಹಾ.
ದಿನ 2 ದಿವಸಕ್ಕೆ 3 ದಿವಸಕ್ಕೆ ವಾತ್ಗಳಿಗೆ ಡಿಮ್ಯಾಂಡ್ ಇದ್ದೇ ಇರುತ್ತೆ
ನಿಮಗೀಗ ಕುರಿ ಬೆಟರ್ ಅನ್ಸುತ್ತಾ, ಆಡು ಬೆಟರ್ ಅನ್ಸುತ್ತಾ?
ಸರ್. ಈಗ ಫುಡ್ ಅಲ್ಲಿ ಲೆಕ್ಕ ಹಾಕಿದ್ರೆ ಕುರಿ ಬೆಟರು. ಕುರಿಗೆ ಅಂದ್ರೆ ರಾಗಿ ಹುಲ್ಲು ಸೊಪ್ಪು ಇದ್ರಲ್ಲಿ ಏನು ಅವಶ್ಯಕತೆ ಇರಲ್ಲ. ರಾಗಿ ಹುಲ್ಲು ಒಂದು ಮತ್ತೆ ಜೋಳ ಕಡ್ಡಿ ಸೈಲೇಜು ನಡೆದೋಗ್ಬಿಡ್ತು ಕುರಿದು. ಆಡಿಗೆ ಸರ್ ಒಂಥರ ಸೊಪ್ಪು ಹಾಕ್ಲೇಬೇಕು ನಾವು
ಇಲ್ಲ ಬರೇ ಅವಕ್ಕೂ ಡ್ರೈ ಫ್ರೂಟ್ ಮತ್ತೆ ಇದನ್ನ ಕೊಡೋದ್ರಲ್ಲ.
ಸರ್. ಅದು ಗಿಡಕ್ಕೊಂದ್ ಎಲೆ ತಿನ್ನೋ ಜಾತಿ ಅಲ್ವಾ ಆಡು, ಅದಕ್ಕೆ ಏನೇ ಹಾಕಿರೋ ಅದು ಸ್ವತಂತ್ರವಾಗಿರ್ಬೇಕು, ಆತಿ ಓಡಾಡ್ಕೊಂಡಿರ್ತಿತ್ತಲ್ಲ, ಅದಕ್ಕೊಂದು ಅವರೇಜ್ ಆಗ ಅಂತ ಫುಡ್ ಆರ ಹಾಕ್ಲೇಬೇಕಲ್ವಾ ನಾವು. ಹಾಕಿರೋ ಬರುತ್ತೆ, ಬಟ್ ಗ್ರೋತಿಂಗ್ ಒಂದ್ ಸ್ವಲ್ಪ ಲೇಟ್ ಆಗುತ್ತೆ. ಪ್ರೆಗ್ನೆನ್ಸಿ ಆಡುಗಳು ಆಗಿರೋದ್ರಿಂದ ಹಸಿರು ಮೇವು ಕೊಟ್ರೆ ಒಂದ್ ಸ್ವಲ್ಪ ಹಾಲು ಮತ್ತೆ ಅವಕ್ಕೆ ಏನೇನ್ ಬೇಕಾಗತ್ತಲ್ಲ ಕ್ಯಾಲ್ಸಿಯಮ್ ಮೆಗ್ನೀಷಿಯಮ್ ಎಲ್ಲ ಕ್ಯಾಲ್ಸಿಯಮ್ ಅವೆಲ್ಲ ಏನ್ ಬೇಕೆಂದ್ರು ಅದ್ರ ಹಸಿರು ಮೇವೆಲ್ಲ ಸಿಕ್ಕೋದು. ಒಣಮೇವೆಲ್ಲ ಸಿಕ್ಕುತ್ತೆ, ಆದ್ರೆ ಅಷ್ಟೊಂದು ಸಿಕ್ಕಲ್ಲ.
ಈಗ ನೀವು ಇದಕ್ಕೆ ಬೇರೆ ಯಾವ್ದು ಸಪ್ಲೈ ಫೀಡ್ ಕೊಡ್ತಿಲ್ವಾ?
ಸಪ್ರೇಟ್ ಫೀಡ್ ಏನು ಕೊಡ್ತಿಲ್ಲ ಸರ್. ಸಂಜೆ ಫೀಡಿಂಗಿಗೆ ಜೋಳ ಮತ್ತೆ ಒಂದು ಬೂಸ ಕೊಡ್ತಾ ಇದೀನಿ ಅಷ್ಟೇ.
ಅಷ್ಟೆರಡು ಬಿಟ್ರೆ ಯಾವ್ದು ಫೀಡಿಂಗ್?
ಯಾವುದೇ ತರಗದ ಏನು ನಾನು ಏನು ಕೊಡ್ತಿಲ್ಲ ಸರ್.
ಈಗ ಲಿವರ್ ಟಾನಿಕ್ ಇವೇನು ಹಾಕ್ತಿಲ್ಲ?
ಲಿವರ್ ಟಾನಿಕ್ ಹಾಕ್ತೀನಿ ಸರ್, ಬ್ರೂಟಾನ್ ಹಾಕ್ತೀನಿ ಸರ್.
ಲಿವರ್ ಟಾನಿಕ್ ಒಂದು ಯೂಸ್ ಮಾಡ್ತೀವಿ. ಹಾ.
ಬ್ರೂಟಾನ್ ಅವಾಗ ಫ್ಲೇವರ್ ಚೇಂಜ್ ಮಾಡ್ತಿರ್ತೀವಿ. ಮತ್ತೆ ಫಸ್ಟು 2 ತಿಂಗಳಿಗೆ ಒಂದ್ಸಲ ಜಂತಿಂದ ಹಾಕ್ತೀವಿ ಸರ್. ಮರಿ ತಂದಾಗ ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ನಾವು ಈ ಟಗರೆ ಆಗ್ಲಿ ಆಡೆ ಆಗ್ಲಿ ತಂದು ಫಸ್ಟ್ನೇ ತಿಂಗಳಲ್ಲಿ ನಾವು ತಂದು ಒಂದು 3-4 ದಿವಸದಲ್ಲಿ ಜಂತಿಂದ ಹಾಕೋಬೇಕು. ಜಂತಿಂದ ಹಾಕೊಂಡಾದ್ಮೇಲೆ ವ್ಯಾಕ್ಸಿನೇಷನ್ ಸ್ಟಾರ್ಟ್ ಮಾಡ್ಕೋಬೇಕು.
ಈಗ ನಿಮಗೆ ಗ್ರೋತ್ ಆಡ್ ಚೆನ್ನಾಗಿ, ಟಗರು ಮರಿ ಚೆನ್ನಾಗೈತಾ, ವಾತ್ ಮರಿ ಚೆನ್ನಾಗೈತಾ?
ವಾತನು ಚೆನ್ನಾಗಿದೆ ಸರ್ ಗ್ರೋತಿಂಗು, ಅಂದ್ರೆ ನಾವು ಅದಕ್ಕೆ ತಕ್ಕನಾಗ ಹಸಿರು ಮೇವು ಕೊಡ್ಕೋಬೇಕು.
ಹಾ.
ಒಂದ್ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಒಂದ್ ತಿಂಗಳು 2 ತಿಂಗಳು ಗ್ರೋತಿಂಗು. ಟಗರು ಒಂದ್ ಸ್ವಲ್ಪ ಫಾಸ್ಟ್ ಬರುತ್ತೆ, ವಾತಗಳು ಒಂದ್ ಸ್ವಲ್ಪ ಜಾಸ್ತಿ ದಿವಸ ಸಾಕ್ಬೇಕಾಗುತ್ತೆ.
ವಾತನೇ ಜಾಸ್ತಿ ದಿನ ಸಾಕ್ಬೇಕು.
ವಾತನೇ ಜಾಸ್ತಿ ದಿವಸ ಸಾಕ್ಬೇಕು. ಅದಕ್ಕೂ ಅದು ಅಲ್ಲದೆ ಸರ್ ವಾತ್ಗಳನ್ನ ಫ್ಯಾಟ್ನಿಂಗ್ ಮಾಡಿದ್ರೆ ಮಾತ್ರ ನಮಗೆ ಡಿಮ್ಯಾಂಡ್ ಜಾಸ್ತಿ ಸರ್.
ಹಾ.
ಬೀಜದಲ್ಲಿ ಸಾಕಿದ್ರೆ ಅಷ್ಟಾಗಿ ಲೈಕ್ ಮಾಡಲ್ಲ ನಮ್ಮ ಏರಿಯಾದಲ್ಲಿ. ಫ್ಯಾಟ್ನಿಂಗ್ ಬೀಜ ಕಸಿ ಮಾಡಿಸಿ ಮಾಡೋದ್ರಿಂದ ಒಳ್ಳೆ ಮಟನ್ ಒದಗುತ್ತೆ ಅಂತೇಳಿ ಲೈಕ್ ಮಾಡ್ತಾರೆ ಸರ್ ನಾಟಿ ವಾತ್ಗಳು.
ಈಗ ಇವನು ಲೋಕಲ್ ಮಾರ್ಕೆಟ್ ಅಲ್ಲೇ ಸೇಲ್ ಮಾಡ್ತಾ ಇದ್ದೀರಾ?
ಲೋಕಲ್ ಮಾರ್ಕೆಟು ಜಾಸ್ತಿ ಇಲ್ಲಿ ಶೆಡ್ಡಲ್ಲೇ ಸರ್ ಸೆಲ್ಲಿಂಗು.
ಹಾ. ಎಲ್ಲ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ.
ಇಲ್ಲಿಗೆ ಬಂದು ತಗೊಂಡೋಗ್ತಾರೆ ಅದು ಸರ್. ಅದು ಬಂದು ಲೈವ್ ವೇಟು 450 ರೂಪಾಯಿ ಕೆಜಿ ವಾತಗಳು, 420.
ಯಾವುದೋ ವಾತ ಟಗರು 420, ಟಗರದೇ ಸ್ವಲ್ಪ ಕಮ್ಮಿ ಐತೆ ರೇಟ್.
ಟಗರದೇ ಸ್ವಲ್ಪ ಕಮ್ಮಿ ಐತೆ ಸರ್. ಅದು ಅಂದ್ರೆ ಒಂದ್ ಸ್ವಲ್ಪ ಮಟನ್ನು ಶೀತ ಬರುತ್ತೆ.
ಹಾ.
ಇದು ವಾತಗಳದ್ದು ಒಂದ್ ಸ್ವಲ್ಪ ಹೀಟ್ ಮಟನ್ನು. ಆಮೇಲೆ ಇನ್ನೊಂದ್ ಏನ್ ಅನುಕೂಲ ಸರ್ ಅಂದ್ರೆ ಆಡಿಗೆ ಕಾಯಿಲೆ ಬರಲ್ಲ ಸರ್, ಬಂದ್ರೆ ಮಾತ್ರ ಉಳಿಯಲ್ಲ. ಕುರಿದು ಹಂಗಲ್ಲ, ಕಾಯಿಲೆ ಒಂದ್ ಸ್ವಲ್ಪ ಜಾಸ್ತಿ ಕಾಯಿಲೆನೇ ಸರ್. ಕುರಿಗಳನ್ನ ಸೂಕ್ಷ್ಮವಾಗಿ ನಾವು ನೋಡ್ಕೋಬೇಕು. ಆಡುಗಳು ಮಾತ್ರಕ್ಕೆ ಕಾಯಿಲೆ ಬರೋದೇ ರೇರು ಸರ್.
ಈಗ ನೀವು ಆಡೇನು ಹೊರಗಡೆಯಿಂದ ಯಾವನು ತಂದು ಬ್ರೀಡಿಂಗ್ ಮಾಡಲ್ಲ,
ಯಾವ್ದು ಮಾಡಿಲ್ಲ ಸರ್. ಈಗ ನಾಟಿ ವಾತನೇ ನಾಟಿ ಆಡೆ
ನಿಮ್ಮದ್ರಲ್ಲೇ ಆಗಿರೋನೆ ಬೆಳೆಸ್ಕೊಂತೀರಾ ಇಲ್ಲ ತರ್ತೀರ?
ಬೆಳೆಸ್ಕೊಂತೀವಿ ಸರ್. 2 ವರ್ಷಕ್ಕೆ ಒಂದ್ಸಲಿ ಬಿತ್ತನೆ ವಾತನ ಚೇಂಜ್ ಮಾಡ್ತೀನಿ ನಾನು.
ಈಗ ನೀವು ಇದಕ್ಕೆ ಗ್ರೋತಿಂಗ್ ಇದಕ್ಕೆ ಬಳಸ್ತಾ ಇದ್ರಲ್ಲ, ಮಾರಕ್ಕೆ ಕಟಿಂಗ್ಸಿಗೆ ಅವ್ರನ್ನ ಹೊರಗಡೆಯಿಂದ ತತ್ತಾ ಇದ್ದೀರಾ ಇಲ್ಲ ನಿಮ್ಮ ಮರಿಲೇ ಮಾತ್ರ?
ಹಾ ಹಾ, ನಂದು ಮರಿ ಏನ್ ಹುಟ್ಟುತ್ತೋ ಅದ್ರಲ್ಲಿ ಹುಟ್ಟಿದ ವಾತ ಮರಿಗಳು ಮಾತ್ರ ಬೀಜಕ್ಕೊಂದ್ ಬಿಡ್ಕೊಂಡು ಮಿಕ್ಕವೆಲ್ಲ ಫ್ಯಾಟ್ನಿಂಗ್ ಬೀಜ ಹೊಡ್ಸಿ ಬಿಡ್ಕೊಂಡು ಸಾಕ್ತೀನಿ ಸರ್. ಇವೆಲ್ಲ ನಂದ್ರೆ ಹುಟ್ಟಿರವೆ ಸರ್,
ನೀವು ಹೊರಗಡೆಯಿಂದ ಫ್ಯಾಟ್ನಿಂಗಿಗೆ ತರಲ್ಲ.
ಹೊರಗಡೆಯಿಂದ ಯಾವ ತಂದಿಲ್ಲ. ಆಡಿಂದ ಮಾತ್ರಕ್ಕೆ ಯಾವ ವಾತಗಳು ಆಗ್ಲಿ ಆಡಾಗ್ಲಿ ಹೊರಗಡೆಯಿಂದ ಎಲ್ಲ ತಂದಿಲ್ಲ, ನಮ್ಮನೆ ವಾತಗಳೇ ಫಸ್ಟ್ ತಂದಿದ್ದಲ್ಲ 3, ಆದ್ರೆ ಉಳ್ಕೊಂಡಿರೋ ಮರಿಗಳು ಮಾತ್ರ ಇಕ್ಕಿ ಮೇಂಟೈನ್ ಮಾಡ್ತಾ ಇರೋದು. ಈ ಟಗರು ಒಂದು ಮಾತ್ರ ಸರ್ ಹೊರಗಡೆಯಿಂದ ತಂದು ಮಾಡ್ತಾ ಇರೋದು. ನೋಡಿ ಸರ್, ಇವು ಈಗ ಹುಟ್ಟಿರೋ ಮರಿಗಳು, ವಾತ್ ಮರಿಗಳು ಇವು ನಮ್ಮವೇ ವಾತ್ ಮರಿಗಳು. ಸಪ್ರೇಟ್ ಮಾಡ್ತೀವಿ ಸರ್. ಈಗ ಗಬ್ಬದ ಆಡಿಗೆ ಸಪ್ರೇಟು, ಫ್ಯಾಟ್ನಿಂಗ್ ಕಸಿ ಆಗಿರೋ ವಾತ್ಗಳಿಗೆ ಸಪ್ರೇಟ್ ಬಾಕ್ಸು, ಮತ್ತೆ ಈಗ ಹುಟ್ಟಿರೋ ಮರಿಗಳೇ ಸಪ್ರೇಟು, ಅದ್ರಲ್ಲಿ ಒಂದ್ 2 ತಿಂಗಳು ಮರಿಗಳೇ ಸಪ್ರೇಟ್. ಇವಕ್ಕೆ ಸಪ್ರೇಟ್ ಫೀಡ್ ಕೊಡ್ತೀನಿ ಸರ್. ಈಗ ಗಬ್ಬದ ಆಡಿಗೆ ಸಪ್ರೇಟ್ ಫೀಡು.
ಎಲ್ಲವನ್ನೂ ಒಟ್ಟಿಗೆ ಬಿಡೋದ್ರಿಂದ ಏನಾಗುತ್ತೆ?
ಒಟ್ಟಿಗೆ ಬಿಡೋದ್ರಿಂದ ಸರ್ ವಾತಗಳು ಆಡುಗಳಿಗೆ ತೊಂದರೆ ಕೊಡ್ತವೆ. ಆಮೇಲೆ ಜಾಸ್ತಿ ನಾವು ಮನ್ಗಾಕ ಬಿಡಲ್ಲ, ಮೇವು ತಿನ್ನಕ್ಕೂ ಬಿಡಲ್ಲ, ಟಾರ್ಚರ್ ಕೊಡ್ತವೆ. ಆಮೇಲೆ ಅವಕ್ಕೆ ನಾನು ಸಪ್ರೇಟ್ ಫೀಡ್ ಕೊಡಕ್ಕಲ್ಲ ಸರ್. ಈಗ ವಾತಗಳು ಫ್ಯಾಟ್ನಿಂಗ್ ಮಾಡ್ತಾ ಇದೀನಿ, ಅದಕ್ಕೂ ಕೊಡಕ್ಕಾಗಲ್ಲ, ಮತ್ತೆ ಗಬ್ದವಕ್ಕೂ ಕೊಡಕ್ಕಾಗಲಿಲ್ಲ, ಮರಿಗಳಿಗೂ ಕೊಡಕ್ಕಾಗಲ್ಲ, ಎಲ್ಲವಕ್ಕೂ ಒಂದೇ ಸಮ ಕೊಡ್ಬೇಕಾಗತ್ತೆ. ಅವಾಗ ಕಾಸ್ಟ್ ನನಗೆ ಮೇಲೆ ಬರುತ್ತೆ ಸರ್. ಈಗ ಎಲ್ಲವಕ್ಕೂ ಒಂದೇ ಸಮಕ್ಕೆ ಹಾಕೋದ್ರಿಂದ ಕಾಸ್ಟ್ ಮೇಲೆ ಬರುತ್ತೆ. ಈಗ ಫ್ಯಾಟ್ನಿಂಗ್ ಮಾಡ್ತಿರೋಕ್ ಜಾಸ್ತಿ ಕೊಡ್ತೀನಿ. ಈಗ ಮರಿಗಳಿಗೂ ಸ್ವಲ್ಪ ಲೇಟಾಗಿ ಅವು ಸೇಲಿಂಗ್ ಮಾಡೋದಲ್ವಾ, ಅವಕ್ಕೂ ಸ್ವಲ್ಪ ಮೀಡಿಯಮ್ ಆಗಿ ಕೊಡ್ಕೊಂತೀನಿ. ಈಗ ಆಡುಗಳಿಗೂ ಪ್ರೆಗ್ನೆನ್ಸಿಗೂ ಅವಕ್ಕೆ ಏನೇನ್ ಬೇಕು ಅದನ್ನ ಫೀಡ್ ಕೊಡ್ಕೊಂತೀನಿ. ಬ್ರೂಟಾನು ಮತ್ತೆ ಲಿವರ್ ಟಾನಿಕ್ಗಳು, ಕ್ಯಾಲ್ಸಿಯಂ ಆಮೇಲೆ ಗಳಿಗೆಲ್ಲ ಜಾಸ್ತಿ ಕೊಡ್ಕೊಂತೀನಿ ಸರ್. ಈ ಮರಿಗಳಿಗೂ ಅಷ್ಟೇ ಸರ್, ಒಂದು ದಿನಕ್ಕೆ ಒಂದು 50 ಗ್ರಾಮು ಮಿನರಲ್ ಮಿಕ್ಸರ್ ಅವಕ್ಕೆ ಕೊಡ್ಲೇಬೇಕು ನಾವು. ಕೊಟ್ರೆ ಮರಿಗಳು ಗ್ರೋತಿಂಗ್ ಚೆನ್ನಾಗಿ ಬರ್ತವೆ.
ಈಗ ಬೇರೆಯವರು ಕೆಲವೊಂದ್ ಶೆಡ್ಡುಗಳಲ್ಲಿ ಗ್ರೋತ್ ಆಗಕ್ಕೆ ಸಪ್ರೇಟ್ ಮೆಡಿಸಿನ್ ಕೊಟ್ಬಿಡ್ತಾರೆ. ಅದು ಏನ್ ನಿಮ್ ತಲೆ ಏನಾರ ಆತರ ಕೊಡ್ತೀರಾ ಇಲ್ಲ?
ಸರ್ ಅದು ಏನಾಗುತ್ತೆ ಅಂತಂದ್ರೆ, ನಾವು ರೋಗದ ತಾಮಂದು ಬೂಸ ತಿನ್ನ ಇದನ್ನ ಕೊಟ್ಟು ಮಾಡ್ದಂಗೆ ಫಾರಂ ಕೋಳಿ ನಡೀತೈತಲ್ಲ ಸರ್ ಇಂಜೆಕ್ಷನ್ ಅಲ್ಲಿ, ಆ ತರ ಆಗ್ಬಿಡುತ್ತೆ.
ಹಾ
ನಾಟಿಗೆ ಇರೋ ಬೆಲೆ ಇರಲ್ಲ.
ಹಾ.
ನಾವು ಅದಕ್ಕೆ ಸರ್ ಆ ತರ ಏನಿಲ್ಲ ಸರ್. ನಮ್ ಏನು ಒಂದ್ಸಲ ತಗೊಂಡೋದ್ರೆ ನೆಕ್ಸ್ಟ್ ಹುಡುಕೊಂಬಂದ್ ತಗೊಂಡೋಗ್ತಾರೆ ಮರಿಗಳ. ನಾವು ಆ ತರ ಮೋಸ ಮಾಡಿ ಮಾಡ್ತಿಲ್ಲ ಸರ್. ಎಲ್ಲ ನಾನು ನ್ಯಾಚುರಲ್ ಆಗಿ ಏನ್ ಬರುತ್ತೋ ಆ ಬ್ರೋತಿಂಗ್ ಸಾಕ್ತಾ ಇರೋದು, ಫೀಡ್ ಕೊಟ್ಟು ಅಷ್ಟೇ. ನಾನೇನು ಕೊಡ್ತೀನಿ ಸರ್, ನೀವೇ ನೋಡಿರಲ್ಲ ಏನ್ ಫೀಡ್ ಹಾಕಿನಿ ಅಂತ. ಜೋಳ ಒಂದ್ಬಿಟ್ರೆ ನಾನು ಇನ್ನೇನು ಫೀಡ್ ಕೊಡ್ತಾ ಇಲ್ಲ.
ಈಗ ಬ್ರೀಡಿಂಗ್ ಪರ್ಪಸ್ಸಿಗೆ ಒಂದೇ ಒಂದ್ ಮಡಕಂತೀರಾ?
ಹಾ
ಎಷ್ಟ್ ಆಡಿಗೆ ಒಂದ್ ಮಡಕಂತೀರಾ?
ಸರ್, ಅದಕ್ಕೆ ಒಂದ್ 50, 25, 30 ಆಡಿಗೆ ಒಂದ್ ಮಡಿಕೋಬೇಕು ಸರ್ ಲೆಕ್ಕವಾಗಿ. ನನ್ನ ಇರೋ ಜಾಸ್ತಿ ಇಲ್ವಲ್ಲ, ನನ್ನ ಇರೋ ಒಂದ್ 10 ಇದ್ದು ಸರ್, ಈಗ ಕಡಿಮೆ ಮಾಡಿ ಬ್ರೀಡಿಂಗ್ ಆಡ್. ಅದ್ರಲ್ಲೊಂದ್ 5 ಇದಾವೆ, ಇದ್ರಲ್ಲೊಂದ್ 5 ಇದಾವೆ ಸರ್, 10 ಇದಾವೆ. 10ಕ್ಕೆ ಒಂದ್ ಮಾತ್ರ ಮಡಿಕೊಂಡಿನಿ ಸರ್ ಬೀಜ.
ಬ್ರೀಡಿಂಗ್ ವಾತನ್ ಚೇಂಜ್ ಮಾಡ್ತಾ ಇರ್ತೀರಾ ಇಲ್ಲ?
ಚೇಂಜ್ ಮಾಡ್ತೀವಿ ಸರ್, 2 ವರ್ಷಕ್ಕೆ ಒಂದ್ಸಲ ಚೇಂಜ್ ಮಾಡ್ತೀನಿ. ಅವು ಕಾಯಿಲೆ ಕಸಾಲೆ ಏನು ಕ್ರಾಸಿಂಗ್ ಮಾಡ್ತಿರ್ತಾವಲ್ಲ, ಹಂಗಾಗಿ ಏನೇ ಬಂದ್ರು ಮರಿಗಳು ಒಂದೇ ನಮ್ಮದ್ರಲ್ಲಿ ಹುಟ್ಟಿರೋ ಮರಿಗಳ 2 ವರ್ಷ ಆದ್ಮೇಲೆ ಮುಂದಕ್ಕೆ ಬಿಡ್ಕೊಂಡ್ರೆ ಅದು ಕಂದಾಕ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ಮರಿಗಳು ಯಾಕೆ ಕಂದಾಗ್ತವೆ ಅಂತಂದ್ರೆ ಅದಕ್ಕೆ ಒಂದ್ ಕಾಯಿಲೆ ಬರುತ್ತಲ್ಲ, ಅದ್ರದ್ದು ಬಂದು ಕ್ರಾಸಿಂಗ್ ಮಾಡಿ ಮತ್ತೆ ಬೇರೆ ಆಡಿ ಕ್ರಾಸಿಂಗ್ ಮಾಡ್ತೀವಿ. ನಮ್ ಪೂರ್ತಿ ಶೆಡ್ಡಿಗೆ ಅದು ಸ್ಪ್ರೆಡ್ ಆಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ತೀವಿ, 2 ವರ್ಷಕ್ಕೆ ಒಂದ್ಸಲ ವಾತಾವರಣ ಚೇಂಜ್ ಮಾಡ್ತಾ ಇರ್ತೀವಿ.
2 ವರ್ಷ ಚೇಂಜ್ ಮಾಡಿದ್ರೆ ಒಳ್ಳೇದು.
ಒಳ್ಳೇದು ಸರ್. ನಾವು ಬ್ರೀಡಿಂಗ್ ಮಾಡ್ತೀವಿ ಅಂದ್ರೆ ಚೇಂಜ್ ಮಾಡಿದ್ರೆ ಒಳ್ಳೇದು ಸರ್.
ಒಂದ್ಸಲ ಬ್ರೀಡಿಂಗ್ ವಾತನ್ ತೋರಿಸಿ, ನಿಮ್ದು ಯಾವ್ದೈತಿ ಹೆಂಗಿದೆ.
ಇದೆ ಸರ್ ಬ್ರೀಡಿಂಗ್ ವಾತ
ಎಷ್ಟು ಕೆಜಿ ಬರ್ಬೋದು ಸರ್?
ಸರ್. ಇದೊಂದು 45 ಕೆಜಿ ಬರ್ಬೋದು
45 ಕೆಜಿ ಬರ್ಬೋದು. 2 ವರ್ಷ ಸಾಕ್ತೀರಾ ಅಲ್ಲ?
ಸರ್. ಇನ್ನು 2 ವರ್ಷ ಸರ್. ಇನ್ನು ಇದೀಗ ಈಗ ಇನ್ನು ಅಲ್ಲ ಆಗೈತೆ ಸರ್. ಈಗ ಇನ್ನು 1 ವರ್ಷದ ಮರಿ ಸರ್. ಇನ್ನು
ಯಾವಾಗ್ಲಿಂದ ಬ್ರೀಡಿಂಗ್ ಸ್ಟಾರ್ಟ್ ಮಾಡುತ್ತೆ ಅದು
ಸರ್ ಇದು 1 ವರ್ಷದ ಮರಿ ಮೇಲೆ ಬಿಟ್ರೆ ಚಂದ, ಮರಿಗಳು ಚೆನ್ನಾಗ್ ಬರ್ತವೆ. ಇಲ್ಲ ಅಂತಂದ್ರೆ ಮರಿಗಳು ಅಷ್ಟು ನೀಟಾಗಿ ಬರಲ್ಲ. 1 ವರ್ಷದ ಮರಿಗೆ ಬಿಟ್ರೆ ಚಂದ, ಒಂದ್ 8 ತಿಂಗಳಿಂದ 9 ತಿಂಗಳ ಮೇಲೆ ಬಿಟ್ರೆ ಚಂದ ಸರ್. ವಾತ
ಈಗ ನೀವು ಅದ್ರೊಳಗೆ ಓಡಾಡ್ತೀರ, ನಿಮ್ಗೇನ್ ತೊಂದ್ರೆ ಪಂದ್ರೆ ಮಾಡೋದು ಬಂದು?
ಏನು ಮಾಡಲ್ಲ ಸರ್, ರೂಢಿ ಆಗಿದಾವೆ. ಹಿಂಗೆ ಹೊಸ್ದಾಗ್ ಬಂದಾಗ ಯಾರು ಬಂದಾಗ ಹಿಂಗ್ ಹಿಡ್ಕೊಂಡ್ರೆ ಮಾತ್ರ ಹಿಂಗ್ ಆಡ್ತವೆ. ಅಷ್ಟ್ ಬಿಟ್ರೆ ನಮ್ ಜೊತೆ ಆಕ್ಟಿವ್ ಆಗಿ ಹೊಂದ್ಕೊಂಡ್ ಚೆನ್ನಾಗಿರ್ತವೆ ಸರ್.
ಈಗ ಬರೋ ಯುವಕರಿಗೆ ಏನ್ ಹೇಳ್ತೀರಾ ಸರ್ ಎಲ್ಲ?
ಯುವಕರಿಗೆ ಇದು ಒಳ್ಳೆ ಉದ್ಯಮ ಸರ್. ಇದು ಒಂದಲ್ಲ, ಯಾವುದೇ ತರ ಲಾಸ್ ಆಗಿಲ್ಲ. ಕುರಿ ಸಾಕಿದ್ರೆ ಸರ್ ಒಂದ್ ಮನೇಲಿ ಲಕ್ಷ್ಮಿ ದುಡ್ಡಿದ್ದಂಗೆ, ATM ಇದ್ದಂಗೆ ಸರ್. ಹಂಗಾಗಿ ಆಡ್ ಸಾಕೋದ್ರಿಂದ ಅನುಕೂಲ ಇದೆ ಸರ್. ಮರಿಗಳಲ್ಲಿ ಲಾಸೇ ಆಗಲ್ಲ ಸರ್. ಆಡೋದು ವರ್ಷಕ್ಕೆ 2 ಮರಿ ಅಂದ್ರೆ, 4 ಮರಿ ಅಂದ್ರೆ ಒಂದ್ ಸೂಲಿಗೆ 2 ಮರಿ ಆಗ್ತವೆ ಸರ್. ಸಾಕಿದ್ರೆ 3 ಮರಿನೂ ಆಗ್ತವೆ. ಒಂದ್ ಮರಿ ನಾವು 6-6 ಸಾವಿರ ಮರಿ ಬ್ರೀಡಿಂಗ್ ಮಾಡಿ ಮರಿ ಮಾರಿರುವ ಒಂದೊಂದ್ 6-6 ಸಾವಿರಕ್ಕೆ ಹೋದ್ರು 6 ಮರಿಗೆ 6 3 18,000 ರೂಪಾಯಿ ವರ್ಷಕ್ಕೆ. ಗೊಬ್ಬರ ಬಿಟ್ಟು
ವರ್ಷಕ್ಕೆ ಎಷ್ಟ್ ಸತಿ ಇರ್ತವೆ ಆಡು?
2 ಸುಳಿ ಐತೆ ಸರ್ ಆಡು
ನಿಮಗೆ ಆದಾಯ ಚೆನ್ನಾಗೈತೆ ಅನ್ಸುತ್ತೆ?
ಸರ್. ಆದಾಯ ಚೆನ್ನಾಗಿದೆ. ಆಮೇಲೆ ತೋಟಕ್ಕೆ ಆಗೋವಷ್ಟು ಗೊಬ್ಬರ ಆಗುತ್ತೆ. ಹೆಚ್ಚಾಗಿ ಗೊಬ್ಬರ ಸೇಲ್ ಮಾಡ್ಕೊಂತೀನಿ.
ಈಗ ಯುವಕರು ಹೊರಗಡೆ ಹೋಗಿ 10-15 ಸಾವಿರ ಸಂಬಳ.
15,000ಕ್ಕೆ ಬೆಂಗಳೂರಿಗೆ ಹೋಗಿ ಸಾಯದ, ಇಲ್ಲಿ ಈ ತರ ಮಾಡ್ಕೊಂಡು ಇದ್ರೆ ಹಳ್ಳಿಲಿ ಒಳ್ಳೆ ವಾತಾವರಣ ಸರ್, ವೆದರ್ ಚೆನ್ನಾಗಿರುತ್ತೆ. ಬೆಂಗಳೂರಲ್ಲಿ ಎಂತೆಂತ ನೀರು, ಎಂತೆಂತ ವಾತಾವರಣನು, ಕಲುಷಿತ ವಾತಾವರಣ ಕೂಡ್ದು ಸಾಯೋದ್ಕಿಂತ ನಾವು ಇಲ್ಲಿ 10-15 ಸಾವಿರ ಸಂಬಳಕ್ಕಲ್ಲಿ ಸಾಯದ. ಇಲ್ಲಿ ಸರ್ ತಿಂಗ್ಳಿಗೆ ನಾನು ಕಡಿಮೆ ಅಂತಂದ್ರು ಒಂದ್ 25,000 ರಿಂದ 30,000 ಶೆಡ್ಡಿಂದ ಬರ್ತಿರುತ್ತೆ ಒಂದ್ ಮರಿ ಮಾಡ್ಕೊಂಡ್ರು ನಾನು
ನೀವೀಗ ಫೀಡ್ ಎಲ್ಲ ಬೆಳಿಕಂತೀರಾ ತರ್ತೀರಾ ಹೊರಗಡೆ?
ಸರ್. ಎಲ್ಲ ಮೇವಿಂದ ಏನೇನೈತೆ, ನಂದು 5 ಎಕರೆ ಪ್ಲಾಟ್ ಸರ್ ಇದು ಒಂದೇ. 5 ಎಕರೆ ಜಮೀನಲ್ಲಿ ಎಲ್ಲಾ ಮೇವನ್ನು ಬೆಳ್ಕಂತೀನಿ. ಏನ್ ತರದು ಜೋಳ ಒಂದ್ ತತ್ತೀನಿ ಸರ್.
ಜೋಳ ಒಂದು.
ಜೋಳ ಒಂದ್
ಈಗ ನೀವು ಶೈಲೇಜ್ ಏನು ಕೊಡ್ತಿಲ್ವಾ?
ಸೈಲೇಜ್ ಕೊಡ್ತೀನಿ ಸರ್. ನಾನು ಸೈಲೇಜ್ ನಾನೇ ಬೆಳ್ಕಂತೀನಿ, ಮಾಡ್ಕೊಂತೀನಿ.
ನೀವೇ ಮಾಡ್ಕೊಂತ ಇದೀರಾ?
ಹಾ, ನಾನೇ ಮಾಡ್ಕೊಂಡು 4 ಟನ್ ಮಾಡಿದೆ ಸರ್. ಈ ಖಾಲಿ ಆಯ್ತು, ಒಂದ್ 500 ಕೆಜಿ ಇರ್ಬೋದು ಅಷ್ಟೇ. ತೋರಿಸ್ತೀನಿ ಬೇಕಾದ್ರೆ ಅದನ್ನ.
ಹಂಗಾಗಿ ನಿಮಗೆ ಫೀಡ್ಸ್ದು ದುಡ್ಡು ಉಳಿತಾ ಐತಲ್ಲ.
ಹಾ, ಫೀಡಿನ ದುಡ್ಡು ಉಳಿತೈತೆ ಸರ್. ಫೀಡಿನ ದುಡ್ಡು ಉಳಿತೈತೆ, ಗೊಬ್ಬರದ ದುಡ್ಡು ಉಳಿತೈತೆ. ಗೊಬ್ಬರ ನಾನು ಆಗೋವಷ್ಟು ನಾನು ತೋಟಕ್ಕೆ ಹಾಕಂತೀನಿ, ಮಿಕ್ಕಿದ್ದ ಸೇಲ್ ಮಾಡ್ಕೊಂತೀನಿ. ಆಮೇಲೆ ಸರ್ ಇದರಿಂದ ನೆಕ್ಸ್ಟ್ ಈಗ ಮೀನಿಂದು ಮಾಡ್ತಾ ಇದೀನಿ. ಇದಕ್ಕಿಂತ
ಕೃಷಿ ಹೊಂಡ ಇದೆ
ಕೃಷಿ ಹೊಂಡ ತರ ಮಾಡಿ ಅದಕ್ಕೆ ಈ ಕುರಿ ಪಿಸ್ಕೆನೆ ಹಾಕಿ ಆ ತರನು ಮಾಡ್ಬೇಕು, ಮತ್ತೆ ಎರೆಹುಳದ ಗೊಬ್ಬರನು ಮಾಡೋಣ ಅಂತ ಈಗ ಪ್ಲಾನಿಂಗ್ ಇದೆ.
ನೆಕ್ಸ್ಟ್ ಪ್ಲಾನ್.
ನೆಕ್ಸ್ಟ್ ಪ್ಲಾನಿಂಗ್ ಈಗ ಇದೇ ಗೊಬ್ಬರಕ್ಕೆ ಎರೆಹುಳ ಬಿಟ್ಬಿಟ್ಟು, ಎರೆಹುಳದ ಗೊಬ್ಬರ ಇದ್ರ ವೇಸ್ಟೇಜ್ ಏನೇನು ಉದುರಿರುತ್ತಲ್ಲ ಹುಲ್ಲು ಎಲ್ಲ, ಅದಕ್ಕೆ ಒಂದ್ ಬಾಕ್ಸಿಗೆ ಉದ್ರಂಗ್ ಮಾಡಿ ಅದಕ್ಕೆ ಎರೆಹುಳ ಬಿಟ್ಟು ನೀರ್ ಬಿಡೋದ್ರಿಂದ ಎರೆಹುಳದ ಗೊಬ್ಬರ ಆಗುತ್ತೆ. ಅದರಲ್ಲೂ ಒಳ್ಳೆ ಇನ್ಕಮ್ ಇರುತ್ತೆ.
ನೀವೀಗ ಸಮಗ್ರ ಕೃಷಿ ಮಾಡಕ್ ಹೊಂಟಿದ್ದೀರ.
ಸಮಗ್ರ ಕೃಷಿ ಮಾಡ್ಬೇಕು ಅಂತ ಐತೆ ಸರ್. ಈಗ ಮೀನು ಸಾಕಾಣಿಕೆ ಮಾಡೋದ್ರಿಂದ ಮೀನಿಗೆ ಹಾಕ್ತಿವಲ್ಲ ಗೊಬ್ಬರ, ಗೊಬ್ಬರ ಹಾಕಿ ಮೀನ್ ಬಿಡ್ತೀವಿ. ಮಾಡಿದೀನಿ ಸರ್ ಆಲ್ರೆಡಿ ಶೆಡ್ ಈಗ ಹೊಂಡವ, ಅದಕ್ಕೆ ಮರಿ ಬಿಡ್ಬೇಕು, ಇನ್ನು ಈಗ ಫೆನ್ಸಿಂಗ್ ಮಾಡ್ಬಿಡ್ಬೇಕು ಅಂತ ವೇಟಿಂಗ್ ಅಲ್ಲಿ ಐತೆ. ಅದಕ್ಕೆ ಮೀನ್ ಬಿಟ್ರೆ ಮೀನಲ್ಲಿಗೆ ಹಾಕ್ತಿವಲ್ಲ ಗೊಬ್ಬರ ಎಲ್ಲ ನೀರಲ್ಲೆಲ್ಲ ಕರಿಕೊಂಡಿರುತ್ತೆ. ಅದನ್ನ ಡೈರೆಕ್ಟ್ ತೋಟಕ್ಕೆ ಕೊಡಿದ್ರೆ ನಾವು ಬೇರೆ ಸಡನ್ ಸಿಕ್ಕುತ್ತೆ, ತೋಟದಲ್ಲೂ ಒಳ್ಳೆ ಫಸಲು ತಗೋಬಹುದು. ಹಂಗಾಗಿ ಸಮಗ್ರ ಕೃಷಿ ಮಾಡಕ್ಕೆ ಒಳ್ಳೆ ಈ ಬ್ಯಾಚು ಕುರಿ ಮತ್ತೆ ಆಡಿಂದು ಒಳ್ಳೆ ಅನುಕೂಲವಾಗೈತೆ ಸರ್.
ನಿಮ್ಮ ನೋಡಿ ಯುವಕರು ಬಂದು ನಿಮ್ಮ ಹತ್ರ ಗೈಡ್ಲೈನ್ಸ್ ಕೇಳಿದ್ರೆ ಏನ್ ಅನ್ಸುತ್ತೆ
ಸರ್? ಉತ್ತಮವಾಗೈತೆ, ಮಾಡಬಹುದು.
ಈಗ ನಿಮ್ಮ ಹತ್ರ ಬಂದು ಅನುಭವ ಮಾತು ಕೇಳ್ಕೊಂಡೋಗಿ ಮಾಡೋದ್ ಚಂದನೋ, ಇಲ್ಲೆಲ್ಲೋ ಥಿಯರಿಯಾಗಿ ಹೇಳಿ?
ಸರ್, ನಾವ್ ಹೇಳ್ಬೋದು, ಬಟ್ ಅದ್ ಪ್ರಾಕ್ಟಿಕಲ್ ಆಗಿ ಮಾಡಿ ಒಂದ್ಸಲ ಅನುಭವ ಆದಾಗ್ಲೇ ಅದಕ್ಕೆ ಇದು ಅರ್ಥ ಸರ್.
ಅದು ಮಾಡ
ನಾವೀಗ ಹೇಳ್ತೀವಿ, ಅವ್ರು ಹೇಳ್ದಾಗ ಏನ್ ಅನ್ಸುತ್ತೆ, ಮಾಡೋಣ ಬಿಡು, ಸಡನ್ ಮರಿ ಸೆಲೆಕ್ಷನ್ ಮಾಡಕ್ ಬರಲ್ಲ, ಎಲ್ಲ ಹೋಗ್ತಾರೆ, ಅವ್ನು ಯಾರು ಹೇಳ್ತಾನೆ, ಯಾವ್ದೋ ಸಂತೆಲಿ ಕಮ್ಮಿ ಅಂತ ತತ್ತಾರೆ, ಅವು ಮರಿಗಳು ತಂದ ಎಳೆ ಮರಿ ತತ್ತಾರೆ, ಅವು ಇಲ್ಲಿ ವರ್ಕೌಟ್ ಆಗಲ್ಲ, ನಮ್ ಇದು ವೆದರ್ಗೆ ಅಡ್ಜಸ್ಟ್ ಆಗದೆ ಏನಾಗ್ತವೆ ಮರಿಗಳು. ಈಗ ಕೋಳಿ ಫೀಡ್ ಕೊಡ್ತಾರೆ ಸರ್, ಅದೊಂದು ಮೋಸ ಜಾಸ್ತಿ ಆಕೈತೆ ಮರಿ ಸೆಲೆಕ್ಷನ್ ಮಾಡಕ್ ಹೋದಾಗ. ಕೋಳಿ ಫೀಡ್ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ, ಜಾಸ್ತಿ ಅದಕ್ಕೆ ಕೋಳಿ ಫೀಡ್ ಕೊಡೋದ್ರಿಂದ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಬರುತ್ತೆ ಮರಿಗಳಿಗೆ. ಆವಾಗ ಏನಾಗುತ್ತೆ, ಮರಿಗಳು ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಅಡಿಕ್ಟ್ ಆಗ್ತಾವಲ್ಲ ಸರ್. ನಾವು ಬಂದಾಗ ಏನೇ ಫೀಡ್, ಜೋಳ, ಏನೇ ಹುಲ್ಲು, ಏನೇ ರಾಗಿ ಹುಲ್ಲು ಏನ್ ಕೊಟ್ಟರು ತಿನ್ನಲ್ಲ ಅವು.
ಈಗ ಹೊಸ್ದಾಗ್ ಸ್ಟಾರ್ಟ್ ಮಾಡೋ ಎಷ್ಟ್ ಮರಿಯಿಂದ ಮಾಡಿರ್ ಚೆನ್ನಾಗಿರುತ್ತೆ?
ಸರ್? ಈಗ ಫಸ್ಟ್ ನೀವು ಒಂದ್ 10 ಮರಿಯಿಂದ ಮಾಡ್ಕೊಂಡ್ ಸಾಕ್ಬೇಕು ಸರ್. 5ರಿಂದ 10 ಮರಿ ನೋಡ್ಕೆ ಮಾಡಿದ್ರೆ ಅದ್ರಲ್ಲಿ ಸಕ್ಸಸ್ಫುಲ್ ಆಗಿ ನೀವು ಮಾಡಿ, ನೀವು ನಿಮ್ದು ಶ್ರಮ ಇರುತ್ತೆ ಸರ್, ಅವು ಅವಾಗ ಬೆಳ್ಕಣಲ್ಲ. ನಾವ್ ಏನ್ ಕಷ್ಟಪಟ್ಟು ಸಾಕ್ತಿವೋ ಅದ್ರ ಫಲ ಅವು ಕೊಡ್ತವೆ. ನಾವ್ ಅವನ್ ಸಾಕಲ್ಲ ಸರ್, ಅವು ನಮ್ಮನ್ ಸಾಕ್ತವೆ ನೆಕ್ಸ್ಟ್.